ಒಂದು ವೇಳೆ ಶ್ರುತಿ ಸಿಗದೆ ಹೋದ್ರೆ ಸ್ಮೃತಿಯನ್ನು ನಾವು ಶ್ರುತಿಯ ಸ್ಥಾನದಲ್ಲಿ ಇಟ್ಕೊಳ್ತೀವಿ. ಈಗ ಮನುಸ್ಮೃತಿ, ಯಾಜ್ಞವಲ್ಕ್ಯ ಸ್ಮೃತಿ ಮುಂತಾದ ಎಲ್ಲ ಸ್ಮೃತಿಗಳು ಕೂಡ ಯಾವುದಕ್ಕೆ ಸಮಾನ? ಶ್ರುತಿಗೆ ಸಮಾನ. ಹೀಗಿರುವಾಗ ಈ ಕಪಿಲ ಋಷಿ ಹೇಳ್ತಕ್ಕಂತಹ ಋಷಿ ಇದ್ದಾರೆ. ಇವರು ಸಾಂಖ್ಯ ಮತ ಪ್ರತಿಪಾದಕರಾಗಿರ್ತಕ್ಕಂಥವ್ರು. ಈ ಸಾಂಖ್ಯ ಮತ ಪ್ರತಿಪಾದಕರಾಗಿರ್ತಕ್ಕಂತಹ ಕಪಿಲ ಋಷಿಗಳು ಸಾಂಖ್ಯಕಾರಿಕ ಎನ್ನತಕ್ಕಂತಹ ಸ್ಮೃತಿಯನ್ನ ಬರೆದಿದ್ದಾರೆ. ಯಾವುದನ್ನ? ಸಾಂಖ್ಯಕಾರಿಕ. ಸಾಂಖ್ಯಶಾಸ್ತ್ರದ ಸಿದ್ಧಾಂತದಂತೆ ಜಗತ್ತಿನ ಸೃಷ್ಟಿ ಹೇಗಾಗುತ್ತೆ ಇತ್ಯಾದಿಗಳು. ಅವರ ಸಿದ್ಧಾಂತದಲ್ಲಿ ಜಗತ್ತಿನ ಸೃಷ್ಟಿಗೆ ಕಾರಣ ಪ್ರಕೃತಿ. ಪ್ರಕೃತಿಯನ್ನ ಅವರು ಜಡ ಅಂತ ಕರೀತಾರೆ. ಪ್ರಕೃತಿಯನ್ನ ಜಡ, ಚೈತನ್ಯ ಹೇಳ್ತಕ್ಕಂಥ ಪುರುಷ, ಪುರುಷನ ಪ್ರೇರಣೆಯಿಂದ ಪ್ರಕೃತಿಯಿಂದ ಜಗತ್ತಿನ ಸೃಷ್ಟಿಯಾಗಿದೆ ಎನ್ನುವುದು ಸಾಂಖ್ಯ ಸಿದ್ಧಾಂತ. ಈಗ ಪೂರ್ವಪಕ್ಷಿಯಾಗಿ ಸಾಂಖ್ಯರು ಕೇಳ್ತಾರೆ, ಶಂಕರರು ಚೈತನ್ಯದಿಂದಲೇ ಜಗತ್ಕಾರಣ ಅಂತ ಹೇಳುವಾಗ, ಹಾಗಾದ್ರೆ ಚೈತನ್ಯದಿಂದಲೇ ಜಗತ್ಕಾರಣ ಅಂತ ಹೇಳೋದಿದ್ರೆ ಸಾಂಖ್ಯ ಋಷಿಗಳಿಗೆ ಪ್ರಣೀತವಾಗಿರತಕ್ಕಂಥ ಸಾಂಖ್ಯಕಾರಿಕೆ ವ್ಯರ್ಥ ಅಂತ ಆಗೋಯ್ತಲ್ಲ. ಈ ಕಪಿಲ ಋಷಿಗಳಿಗೆ ನೀವು ಅವಮಾನ ಮಾಡದಂತೆ ಆಗುತ್ತ ಅಲ್ವಾ? ಕಪಿಲ ಹೇಳ್ತಕ್ಕಂತಹದನ್ನ ಋಷಿ ಸದೃಶ ಅಂತ ನೀವು ಒಪ್ಕೊಂಡಿದ್ದೀರಿ, ಸಿದ್ಧರಲ್ಲಿ ಅತ್ಯಂತ ಶ್ರೇಷ್ಠನಾದಂಥವನು ಅಂತ ಒಪ್ಕೊಳ್ತೀರಾ. ಅವನ ಮಾತಿಗೆ ನಿಮ್ಮ ಸಿದ್ಧಾಂತದಲ್ಲಿ ಬೆಲೆ ಇಲ್ಲ ಅಂತ ನೀವು ಹೇಳಿಬಿಟ್ರೆ ಕಪಿಲ ಋಷಿಗೆ ಬೆಲೆಯೇ ಇಲ್ಲ ಹೇಳ್ತಕ್ಕಂಥದ್ದನ್ನಾಗಿ ನೀವು ಪ್ರತಿಪಾದನೆ ಮಾಡಿದಂತ ಆಯ್ತಲ್ಲ. ಹಾಗಾಗಿ ನೀವೇನ್ ಮಾಡ್ಬೇಕು ಅಂದ್ರೆ, ಕಪಿಲ ಋಷಿಗಳು ಹೇಳಿದ ವಾಕ್ಯಗಳಂತೆ ವೇದಾಂತ ವಾಕ್ಯಗಳನ್ನ ಅರ್ಥ ಮಾಡಬೇಕು ಅಂತ ಪೂರ್ವ ಪಕ್ಷವನ್ನು ಮಾಡ್ತಾರೆ. ಆಗ ಶಂಕರರು ಬಹಳ ಸೊಗಸಾಗಿ ಉತ್ತರವನ್ನು ಕೊಡ್ತಾರೆ. ಏತೇನ ಯೋಗ ಪ್ರಯುಕ್ತಾ ಪ್ರತ್ಯುಕ್ತಾ ಅಂತ ಮುಂದಿನ ಸೂತ್ರ ಶುರುವಾಗುತ್ತೆ. ಸ್ಮೃತ್ಯಧಿಕರಣದಲ್ಲಿ ಈ ಸ್ಮೃತಿ ವಾಕ್ಯಗಳೆಲ್ಲವೂ ಕೂಡ ಕೇವಲ ಶ್ರುತಿವಾಕ್ಯಕ್ಕೆ ಅನುಗುಣವಾಗಿರತಕ್ಕಂತಹದ್ದು ಎನ್ನತಕ್ಕಂತಹದನ್ನು ತೀರ್ಮಾನ ಮಾಡಿ ನೀವು ಹೇಳೋದಿದ್ರೆ, ಸಾಂಖ್ಯಾದಿಗಳಿಂದ ಪ್ರಣೀತವಾದ, ಕಪಿಲ ಋಷಿಗಳಿಂದ ಪ್ರಣೀತವಾದಂತಹ ಸಾಂಖ್ಯಾದಿ ದೃಷ್ಟಾಂತಗಳೆಲ್ಲವೂ ಕೂಡ ವ್ಯರ್ಥ ಎನ್ನೋದನ್ನು ನೀವು ಹೇಳಿದಂತೆ ಆಗೋಗುತ್ತೆ. ನಮ್ಮ ಆಚಾರ್ಯರಿಗೆ ನೀವು ಅವಮಾನ ಮಾಡದಂತೆ ಆಯಿತು ಅಂತ ಆಕ್ಷೇಪ ಮಾಡ್ತಾರೆ. ಆಗ ಶಂಕರರು ಉತ್ತರ ಕೊಡ್ತಾರೆ, ಎಲ್ಲ ಆಚಾರ್ಯರು ಕೂಡ ಅತ್ಯಂತ ಪವಿತ್ರರೇ, ಶ್ರೇಷ್ಠರಾದಂಥವರೇ, ಅದರಲ್ಲಿ ಸಂದೇಹವೇ ಇಲ್ಲ. ಯಾಕೆಂದ್ರೆ ಅವರು ಅಷ್ಟು ತಪಸ್ಸನ್ನ ಮಾಡಿರೋದರಿಂದಲೇ ಶಾಶ್ವತವಾಗಿರತಕ್ಕಂಥ ಒಂದು ಸ್ಮೃತಿಯನ್ನ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಈ ಸ್ಮೃತಿ ವಾಕ್ಯಗಳು ಹೇಳ್ತಕ್ಕಂಥದ್ದು ಏನಿದೆ ಅಂತ ಕೇಳಿದ್ರೆ, ಈಗ ನಾವು ಪುಸ್ತಕದಲ್ಲಿ ಬರೀತಾ ಇದ್ದೀವಿ. ಒಂದು ಜನರೇಷನ್ ಆದ್ಮೇಲೆ ಇನ್ನೊಂದು ಜನರೇಷನ್ ಒಡನೆ ಮಾತನಾಡಬೇಕು ಅಂತಂದ್ರೆ ಮಾತು ಎಷ್ಟು ದಿವಸ ಇರ್ಬೋದು, ಎಷ್ಟು ಹೊತ್ತಿರ್ಬೋದು ಕೇಳೋ ತನಕ. ಇನ್ನು ಕ್ಯಾಸೆಟ್ ಮಾಡ್ಕೊಂಡಿದ್ರೆ ಒಂದ್ ಸ್ವಲ್ಪ ದಿವಸ ನಡೀಬಹುದು, CD ಮಾಡ್ಕೊಂಡಿದ್ರೆ ಇನ್ನೊಂದು ಸ್ವಲ್ಪ ವರ್ಷ ನಡೀಬಹುದು. ಆದ್ರೆ ಒಂದು ಜನರೇಷನ್ ಇನ್ನೊಂದು ಜನರೇಷನ್ಗೆ ಹೋಗ್ಬೇಕು ಅಂತಂದ್ರೆ ಪುಸ್ತಕ ರೂಪದಲ್ಲಿರತಕ್ಕಂತಹ ಕೃತಿಯೇ ಆಗಬೇಕು, ಲಿಖಿತ ರೂಪದಲ್ಲಿಯೇ ಇರತಕ್ಕಂತಹದ್ದಾಗಬೇಕು. ಅದು ಒಂದು ಹಂತದಿಂದ ಇನ್ನೊಂದು ಹಂತದವರೆಗೆ ನಾವು ನೇರವಾಗಿ ಮಾತನಾಡ್ತಕ್ಕಂತಹ ಒಂದು ಸೌಭಾಗ್ಯವನ್ನ ಕೊಡುತ್ತೆ. ಹಾಗಾಗಿ ಶಂಕರರು ಭಾಷ್ಯವನ್ನ ಬರೆಯುವಾಗ ಲಿಖಿತ ರೂಪದಲ್ಲಿ ಬೇಕು ಹೇಳ್ತಕ್ಕಂತಹದ್ದನ್ನಾಗಿ ಹೇಳಿರೋದು, ಸ್ತೋತ್ರ ಕಾವ್ಯವನ್ನ ಲಿಖಿತವಾಗಿ ಬರೆಯಬೇಕು ಅನ್ನತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಅಂದು ಏನ್ ಹೇಳ್ತಾರೋ ಇಂದೂ ಕೂಡ ಅದು ಇರಬೇಕು ಅನ್ನತಕ್ಕಂಥ ಉದ್ದೇಶಕ್ಕಾಗಿಯೇ ಅವರು ಭಾಷ್ಯ ರಚನೆಯನ್ನ ಮತ್ತು ಶ್ಲೋಕ ರಚನೆಯನ್ನ ಮಾಡಿದ್ದಾರೆ. ಕೇವಲ ಉಪದೇಶವನ್ನು ಮಾತ್ರ ಅಲ್ಲ, ತಾನ್ನ ಮಾಡಿರ್ತಕ್ಕಂಥ ಉಪದೇಶ ಶಾಶ್ವತವಾಗಿರಬೇಕಾದ್ರೆ ಅದು ಲಿಖಿತ ರೂಪದಲ್ಲಿ ಇದ್ರೆ ಅನೇಕ ಶತಮಾನಗಳ ತನಕವೂ ಕೂಡ ಅದು ಮುಂದೆ ಹೋಗತಕ್ಕಂಥದ್ದು ಎನ್ನುವ ಉದ್ದೇಶದಿಂದಲೇ ಕೇವಲ ತಮ್ಮ ಭಾವನೆಯನ್ನ ಉಪದೇಶದಿಂದ ಮಾತ್ರ ಅಲ್ಲ, ಲಿಖಿತ ರೂಪದಲ್ಲಿಯೂ ಕೂಡ ಮಾಡಿರ್ತಕ್ಕಂಥ ಒಂದು ದೊಡ್ಡ ಸಾಧನೆ. ಹಾಗಾಗಿ ಲಿಖಿತ ರೂಪದಲ್ಲಿರ್ತಕ್ಕಂತಹ ಪುಸ್ತಕ ಪ್ರಪಂಚ ಏನಿದೆಯೋ ಈ ಸ್ಮೃತಿ ವಾಕ್ಯಗಳು ಕೂಡ ಹಾಗೇನೆ. ವೇದದಲ್ಲಿ ಹೇಳಿರತಕ್ಕಂತಹ ಅರ್ಥವನ್ನೇ ಇವು ತಮ್ಮ ನೆನಪಿನ ಮೂಲಕ, ಸ್ಮೃತಿ, ಸ್ಮರಣಾ ಸ್ಮೃತಿ, ನೆನಪಿನ ಮೂಲಕವಾಗಿ ಹೇಳಿರತಕ್ಕಂತಹದ್ದು. ಆ ರೀತಿಯಾಗಿ ಹೇಳಿದಾಗ ಕಪಿಲಾದಿ ಋಷಿಗಳಿಗೆ ಬೆಲೆಯೇ ಕೊಟ್ಟಂತೆ ಆಗೋತ್ತಲ್ಲ ಅಂತ ಆಕ್ಷೇಪ ಮಾಡಿದಾಗ ಶಂಕರರು ಹೇಳ್ತಾರೆ, ಸ್ಮೃತ್ಯನವಕಾಶ ದೋಷ ಪ್ರಸಂಗ ಇತಿ ಚೇತ್ನ. ಸ್ಮೃತಿಗಳಿಗೆ ಅವಕಾಶ ಇಲ್ಲ ಅಂತ ನೀವು ಆಕ್ಷೇಪ ಮಾಡಿದ್ರಲ್ಲ, ಅದು ಆಕ್ಷೇಪ ಅಲ್ಲ. ಯಾಕೆ ಅಂತ ಕೇಳಿದ್ರೆ ಅನ್ಯ ಸ್ಮೃತ್ಯನವಕಾಶ ದೋಷ ಪ್ರಸಂಗ. ಒಂದು ವೇಳೆ ಕಪಿಲಾದಿ ಋಷಿಗಳಿಗೆ ಸ್ಮೃತಿಗೆ ನಾವು ಬೆಲೆ ಕೊಟ್ಬಿಟ್ವಿ ಅಂತಂದ್ರೆ ನಮ್ಮ ಸಿದ್ಧಾಂತವನ್ನು ಹೇಳ್ತಕ್ಕಂಥ ಯಾಜ್ಞವಲ್ಕ್ಯಾದಿ ಸ್ಮೃತಿಗಳಿದೆಯಲ್ಲ, ಅವಾಗ ಇದಕ್ಕೆ ಬೆಲೆ ಕೊಡೋದಿಲ್ಲ ಅಂತ ಆಗೋಗುತ್ತೆ. ನಮಗೆ ನಮ್ಮ ಸಿದ್ಧಾಂತಕ್ಕೆ ಅನುಗುಣವಾದಂತಹ ಸ್ಮೃತಿಗಳಿಗೆ ನಮಗೆ ಮೊದಲನೇ ಗೌರವ. ನಿಮ್ಮ ಮೇಲೆ ನಮ್ಗೆ ಗೌರವ ಇಲ್ಲ ಅಂತ ಅರ್ಥ ಅಲ್ಲ. ಮೊದಲು ನಮ್ಮ ಋಷಿ ಪರಂಪರೆಯಲ್ಲಿರ್ತಕ್ಕಂತಹ ಋಷಿಗಳಿಗೆ, ಸ್ಮೃತಿಕಾರರಿಗೆ ಕೊಟ್ಟು ಅವರಲ್ಲಿ ನಮಗೆ ಸಿಗದೆ ಹೋದಾಗ ನಿಮ್ಮ ಆಕಾರವನ್ನು ನಾವು ತೆಗೆದುಕೊಳ್ತೀವಿ. ಹಾಗಾಗಿ ಸಿದ್ಧಾಂತವನ್ನ ಮಾಡುವ ತನಕ ನಿಮ್ಮ ಸಹಾಯ ನಮಗೆ ಬೇಕೇ ಬೇಕು. ಆದ್ರೆ ನಿಮ್ಮ ಸಹಾಯವೇ ಕೊನೆಯದು ಹೇಳ್ತಕ್ಕಂಥದ್ದನ್ನಾಗಿ ಹೇಳೋದಿಲ್ಲ. ಅದಕ್ಕಿಂತ ಮುಂದೆ ನಮ್ಮ ಋಷಿಗಳಾಗಿರತಕ್ಕಂಥವರು ಕೂಡ ಸ್ಮೃತಿಯನ್ನ ಬರೆದಿದ್ದಾರೆ. ಅವರ ವಾಕ್ಯಗಳು ನಮಗೆ ನಮ್ಮ ಸಿದ್ಧಾಂತಕ್ಕೆ ಅನುಗುಣವಾಗಿ ಸಿಗೋದಿದ್ದಾಗ ಅದಕ್ಕೆ ನಾವು ಹೆಚ್ಚೆ ಬೆಲೆಯನ್ನು ಕೊಡಬೇಕಾಗುತ್ತೆ. ಇಲ್ಲವಾದ್ರೆ ನಿಮ್ಮ ಋಷಿಗಳ ಸ್ಮೃತಿಗೆ ಬೆಲೆಯನ್ನು ಕೊಡಬೇಕಾದ್ರೆ ನಾವು ನಮ್ಮ ಋಷಿಗಳ ಸ್ಮೃತಿಗಳಿಗೆ ಬೆಲೆ ಕೊಡೋದಿಲ್ಲ ಹೇಳ್ತಕ್ಕಂಥದ್ದು ಆಗೋಗುತ್ತೆ. ಹಾಗಾಗಿ ನಾವು ನಮ್ಮ ಋಷಿಗಳ ಸ್ಮೃತಿಗಳಿಗೆ ಬೆಲೆಯನ್ನು ಕೊಡಬೇಕಾಗಿರೋದರಿಂದ ಒಂದು ವೇಳೆ ಸಾಂಖ್ಯಾದಿಗಳ ಮತದಲ್ಲಿ ಕಪಿಲಾದ ಋಷಿಗಳನ್ನ ಖಂಡನೆ ಮಾಡಿದರೂ ಕೂಡ ನ ದೋಷಾಯ. ಯಾಕೆ ಅಂತ ಕೇಳಿದ್ರೆ ಶ್ರುತಿಗೆ ಅನುಗುಣವಾಗಿ ಇರತಕ್ಕಂತಹ ಸ್ಮೃತಿ ವಾಕ್ಯಗಳು ಲಭ್ಯ ಇರೋದರಿಂದ ಶ್ರುತಿಗೆ ವಿರೋಧವಾದಂತಹ ಸ್ಮೃತಿ ವಾಕ್ಯಗಳಿಗೆ ನಾವು ಬೆಲೆಯನ್ನ ಕೊಡಬೇಕಾಗಿಲ್ಲ. ಶ್ರುತಿಗೆ ಮೊದಲನೇ ಬೆಲೆ ಕೊಡಬೇಕು. ಆ ಸ್ಮೃತಿಯನ್ನು ಕೊಟ್ಟುವಾಗ ಶ್ರುತಿ ಇಲ್ಲದೆ ಸ್ಮೃತಿ ಬರೋದಿಲ್ಲ ಅಂದಮೇಲೆ ನಮಗೆ ಗೊತ್ತಾಗಿಲ್ಲ ಅಂತ ನಮ್ಮ ಅಲ್ಪಜ್ಞಾನವನ್ನು ತೋರ್ಸ್ಕೊಳ್ಬೇಕಾಗಿಯೇ ಹೊರತು ಋಷಿಗಳಿಗೆ ಗೊತ್ತಾಗಿಲ್ಲ ಅಂತ ಅರ್ಥ ಅಲ್ಲ. ಋಷಿಗಳಿಗೆ ಗೊತ್ತಾಗಿದೆ, ಹಾಗಾಗಿ ಸ್ಮೃತಿ ವಾಕ್ಯವನ್ನು ಮಾಡಿದ್ದಾರೆ. ಆ ಸ್ಮೃತಿ ವಾಕ್ಯಗಳು ನಮಗೆ ಉದ್ಧಾರವನ್ನು ಮಾಡಲಿಕ್ಕೆ ಹೇಳಲಿಕ್ಕೆ ಸಾಧ್ಯ ಇರೋದರಿಂದ ಆ ಸ್ಮೃತಿ ವಾಕ್ಯಗಳು ಶಾಸ್ತ್ರಕ್ಕೆ ಅನುಗುಣವಾಗಿದ್ದಾಗ ಅದನ್ನು ನಾವು ಒಪ್ಕೊಳ್ತೇವೆ. ಹಾಗಾಗಿಯೇ ಸಿದ್ಧರಲ್ಲಿ ನಾನು ಕಪಿಲ ಋಷಿ ಅಂತ ಹೇಳ್ತಕ್ಕಂಥವನು ಮಹಾನ್ ದಾರ್ಶನಿಕನಾಗಿರತಕ್ಕಂಥವನು. ಅಂತಹ ದಾರ್ಶನಿಕ ಸ್ವರೂಪದಲ್ಲಿರ್ತಕ್ಕಂಥ ಕಪಿಲ ಋಷಿಯ ಸ್ವರೂಪ ತನ್ನದು ಹೇಳ್ತಕ್ಕಂಥದ್ದನ್ನಾಗಿ ಶ್ರೀಕೃಷ್ಣ ತಿಳಿಸಿದ್ದಾನೆ. ನಮಗೆ ಶಂಕರಾಚಾರ್ಯರ ಎರಡನೇ ಅಧ್ಯಾಯದ ಮೊದಲನೇ ಪಾದದಲ್ಲಿ ಬರತಕ್ಕಂಥ ಸ್ಮೃತಿ ಅಧಿಕರಣದಲ್ಲಿ ಇದರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಅಲ್ಲಿ ವಿಚಾರವನ್ನು ಮಾಡಿದ್ದಾರೆ. ಉಚ್ಚೈಶ್ರವಸಮಶ್ವಾನ ವಿದ್ಧಿ ಮಾಂ ಅಮೃತೋದ್ಭವಂ ಐರಾವತಂ ಗಜೇಂದ್ರಾಣ ನರಾಣಾಂಚ ನರಾಧಿಪಂ. ಕುದುರೆಗಳು, ಈ ಕುದುರೆಗಳಲ್ಲಿ ಬಹಳ ವಿಶಿಷ್ಟವಾಗಿರತಕ್ಕಂತಹದ್ದು ಈ ಅಶ್ವವಿದ್ಯೆ ಹೇಳ್ತಕ್ಕಂತಹದ್ದೇ ಒಂದು ವಿದ್ಯೆ. ಈಗೆಲ್ಲ ಅಶ್ವದಿಂದ ಏನೂ ಆಗ್ಬೇಕಾಗಿಲ್ಲ, ಬೇಕಾದಷ್ಟು ವಾಹನಗಳು ಬಂದು ಹೋಗ್ಬಿಟ್ಟಿದೆ. ಹಾಗಾಗಿ ಅಶ್ವವನ್ನು ಯಾರೂ ಆಧರಿಸೋದಿಲ್ಲ. ಹಿಂದೆ ರಾಜರ ಕಾಲದಲ್ಲಿ ಅದೇ ಪ್ರಧಾನವಾಗಿರ್ತಕ್ಕಂತಹ ಸಾಗಾಟದ ಸೈನಿಕರಿಗೆ ಬೇಕಾಗಿರ್ತಕ್ಕಂತಹ ವಾಹನದ ಸ್ವರೂಪವನ್ನ ಹೊಂದ್ಕೊಂಡಿದ್ರು. ಹಾಗಾಗಿ ಸಾವಿರಾರು ಅಶ್ವಗಳನ್ನ ತಮ್ಮ ರಾಜಧಾನಿ ತಮ್ಮ ಅರಮನೆಯಲ್ಲಿ ಸಾಕ್ತಾ ಇದ್ರು. ಅಂತಹ ಸಾಕುವಂತಹ ಸಂದರ್ಭದಲ್ಲಿ ಅಶ್ವಗಳು ದಷ್ಟಪುಷ್ಟವಾಗಿ ಬೆಳೆದ ಮಾತ್ರಕ್ಕೆ ಓಡ್ಲಿಕ್ಕಾಗೋದಿಲ್ಲ. ಜೋರಾಗಿ ಓಡತಕ್ಕಂಥ ಅಶ್ವ ಯಾವುದಿದೆ ಹೇಳ್ತಕ್ಕಂಥದ್ದನ್ನ ಪರೀಕ್ಷೆಯನ್ನ ಮಾಡಲಿಕ್ಕೆ ಆ ಅಶ್ವದ ಮುಂದಿನ ಎರಡು ಕಾಲು ಚಿಕ್ಕದಾಗಿರ್ಬೇಕು, ಹಿಂದಿನ ಎರಡು ಕಾಲು ಉದ್ದವಾಗಿರ್ಬೇಕಂತೆ. ಅಂತಹ ಅಶ್ವ ಬಹಳ ವೇಗವಾಗಿ ಓಡುತ್ತೆ ಎನ್ನತಕ್ಕಂಥದ್ದನ್ನ ಶಾಸ್ತ್ರದಲ್ಲಿ ಆ ಅಶ್ವ ಹೃದಯ ಶಾಸ್ತ್ರದಲ್ಲಿ ಹೇಳ್ತಾರೆ. ನಳಮಹಾರಾಜ ಈ ಒಂದು ಅಶ್ವವಿದ್ಯೆಯನ್ನು ಚೆನ್ನಾಗಿ ಬಲ್ತವನಾಗಿದ್ದಂತೆ. ಹಾಗಾಗಿಯೇ 1.5 ದಿವಸ ಬೇಕಾಗಿರತಕ್ಕಂಥ ದೂರವನ್ನ ಕೇವಲ 5 ಗಂಟೆಯಲ್ಲಿ ಉಪಕ್ರಮಿಸುವಂತಹ ಸಾಮರ್ಥ್ಯವನ್ನು ಅವನು ಹೊಂದಿದ್ದ. ಈ ಅಶ್ವವಿದ್ಯೆಯ ರಹಸ್ಯವನ್ನು ಅವನು ತಿಳ್ಕೊಂಡಿದ್ದ. ನೋಡಿದ್ರೆ ಮುಂದಿನ ಕಾಲು ಬಹಳ ಚಿಕ್ಕದಾಗಿರತಕ್ಕಂತಹದ್ದು, ಹಿಂದಿನ ಕಾಲು ಎತ್ತರದಲ್ಲಿರತಕ್ಕಂತಹ ಕುದುರೆಯನ್ನ ಅವನು ರಥ ಕಟ್ಕೊಂಡು ಬಂದಿರ್ತಾನೆ. ಹೀಗೆ ಅಶ್ವವಿದ್ಯೆಯಲ್ಲಿ ಬಹಳ ಪ್ರವೀಣನಾಗಿರ್ತಕ್ಕಂಥವನು. ಈ ಉಚ್ಚೈಶ್ರವಸ ಹೇಳ್ತಕ್ಕಂತಹ ಯಾವ ಇಂದ್ರನ ಕುದುರೆ ಇದೆಯೋ, ಇದು ಇಂದ್ರನ ಕುದುರೆ ಉಚ್ಚೈಶ್ರವಸ ಅಂತ ಕರೀತಾರೆ. ಹಿಂದಿನ ಕಾಲಿಗೂ ಮುಂದಿನ ಕಾಲಿಗೂ ಸುಮಾರು 1 ಗ್ರೇಣಿನ ವ್ಯತ್ಯಾಸ ಇದೆಯಂತೆ. ಅಷ್ಟು ವ್ಯತ್ಯಾಸ ಇರತಕ್ಕಂತಹ ಕುದುರೆ ಈ ಉಚ್ಚೈಶ್ರವಸ. ಅದು ಬಹಳ ಅಪರೂಪ ಸಿಗತಕ್ಕಂತಹದ್ದು. ಅಂತಹ ಅಪರೂಪದ ಕುದುರೆಗಳು ಆ ಕ್ಷೀರ ಮಂಥನವನ್ನು ಮಾಡಿದಾಗ ಬಂದಿರತಕ್ಕಂತಹದ್ದು. ಅಂತಹ ಉಚ್ಚೈಶ್ರವಸದ ಸ್ವರೂಪ ಕುದುರೆಗಳಲ್ಲಿ ನಾನು ಉಚ್ಚೈಶ್ರವಸದ ಸ್ವರೂಪವನ್ನು ಹೊಂದಿದ್ದೇನೆ. ಮಾಂ ಅಮೃತೋದ್ಭವಂ, ಅಮೃತೋದ್ಭವ ಕ್ಷೀರಸಾಗರದಲ್ಲಿ ನಾನು ಅಮೃತ ಸ್ವರೂಪವನ್ನ ಹೊಂದಿರತಕ್ಕಂಥವನು. ಐರಾವತಂ ಗಜೇಂದ್ರಾಣ, ಗಜಗಳಲ್ಲಿ ಆನೆಗಳಲ್ಲಿ ಐರಾವತದ ಸ್ವರೂಪ ತನ್ನ ರೂಪವಾಗಿದೆ. ನರಾಣ ನರಾಧಿಪಂ, ಮನುಷ್ಯರಲ್ಲಿ ರಾಜ ಇದ್ದ ಹಾಗೆ ರಾಜರ ಸ್ವರೂಪ. ಹಾಗಾಗಿ ರಾಜ ಪ್ರತ್ಯಕ್ಷ ದೇವತಾ ಅಂತ ನಮಗೆ ಕರೆಯೋದು. ರಾಜನನ್ನ ಪ್ರತ್ಯಕ್ಷ ದೇವತೆ. ಯಾಕೆಂದ್ರೆ ದೇವತೆಗಳು ಹೇಳಿದಂತೆ ಪ್ರಪಂಚದಲ್ಲಿ ಲೋಕಪಾಲಕರೆಲ್ಲ ಕೆಲಸ ಮಾಡ್ತಾರೆ. ರಾಜ ಹೇಳಿದಂತೆ ಈಗ ಪ್ರಜೆಗಳೆಲ್ಲರೂ ಕೂಡ ಅದನ್ನ ಬೇಕೋ ಬೇಡೋ ಅನುಭವಿಸಲೇಬೇಕಾಗುತ್ತೆ ಅಲ್ವಾ? ಹಾಗಾಗಿ ರಾಜ ಪ್ರತ್ಯಕ್ಷ ದೇವತಾ ಅಂತ ಹೇಳ್ತಕ್ಕಂಥದ್ದು. ಇಲ್ಲಿ ರಾಜರುಗಳಲ್ಲಿ ನಾನು ನರರಲ್ಲಿ ಮನುಷ್ಯರಲ್ಲಿ ರಾಜನಂತೆ ಇರತಕ್ಕಂತಹ ಸ್ವಭಾವ ಆಗಿರತಕ್ಕಂಥದ್ದಾಗಿದೆ. ಆಯುಧಾನಾಂ ಅಹಂ ವಜ್ರಂ ಧೇನೂನಾಮಸ್ಮಿ ಕಾಮಧುಕ್ ಪ್ರಜನಶ್ಚಾಸ್ಮಿ ಕಂದರ್ಪಃ ಸರ್ಪಾಣಾಮಸ್ಮಿ ವಾಸುಕಿಃ. ಆಯುಧಾನಾಂ, ಆಯುಧಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥದ್ದು ವಜ್ರಾಯುಧ. ಪರ್ವತದ ರೆಕ್ಕೆಯನ್ನೇ ಕತ್ತರಿಸಲಿಕ್ಕೆ ಸಾಮರ್ಥ್ಯ ಇದೆಯಂತೆ ಅದಕ್ಕೆ. ನೋಡ್ಲಿಕ್ಕೆ ಬಹಳ ಚಿಕ್ಕದಾಗಿ ಕಾಣಿಸುತ್ತೆ. ನಾವಿವತ್ತು ಗ್ಲಾಸನ್ನ ಕಟ್ ಮಾಡುವವ್ರ ಹತ್ರ ಕಾಣ್ತೀವಿ ನೋಡಿ, ನೋಡ್ಲಿಕ್ಕೆ ಬಹಳ ಚಿಕ್ಕದಾಗಿರತಕ್ಕಂತಹದ್ದು. ಆದ್ರೆ ಎಂತಹ ಕಠಿಣವಾಗಿರತಕ್ಕಂತಹ ಗಾಜನ್ನು ಕೂಡ ಅದು ಯಾವುದೇ ರೀತಿ ತೊಂದರೆ ಇಲ್ಲದೆ ಹೋದಾಗೆ ಕತ್ತರಿಸುವಂತಹ ಸಾಮರ್ಥ್ಯ ಅದಕ್ಕಿರುತ್ತೆ. ಅಷ್ಟು ಚಿಕ್ಕದಾಗಿರತಕ್ಕಂತಹ ಆ ಬಿಂದುವಿಗೆ ಸಾಮರ್ಥ್ಯ ಇದೆ ಅಂದ್ರೆ, ಇನ್ನು ವಜ್ರಾಯುಧವನ್ನೇ ಧರಿಸ್ತಕ್ಕಂತಹ ವಜ್ರಾಯುಧಕ್ಕೆ ಅದೆಷ್ಟು ಸಾಮರ್ಥ್ಯ ಇರಬಹುದು ಎನ್ನುವುದನ್ನು ಊಹಿಸ್ಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಆಯುಧಗಳಲ್ಲಿ ನಾನು ವಜ್ರಾಯುಧಕ್ಕೆ ಸಮಾನವಾಗಿರ್ತಕ್ಕಂಥವನಾಗಿದ್ದೇನೆ. ಧೇನೂನ, ಹಸುಗಳಲ್ಲಿ ಕಾಮಧೇನು ನಂದಿನಿ.
ದಿಲೀಪ ಮಹಾರಾಜನ ಕಥೆ ಎಲ್ಲರಿಗೂ ಗೊತ್ತಿದೆ. ಋಷಿಗಳ ಶಾಪದಿಂದ ವಿಮುಕ್ತನಾಗಬೇಕಾದ್ರೆ ಸಂತತಿಯನ್ನ ಪಡೆಯಬೇಕು ಅನ್ನತಕ್ಕಂಥ ಉದ್ದೇಶಕ್ಕಾಗಿ ಆ ನಂದಿನಿ ಹಸುವನ್ನ ತಾನು ಕಾಪಾಡಲಿಕ್ಕೆ ಹೋಗ್ತಾನೆ. ಋಷಿಗಳು ಕೊಟ್ಟಿರತಕ್ಕಂಥ ಹಸು ಒಂದು ನಂದಿನಿ. ಆ ಒಂದು ನಂದಿನಿಯಿಂದ 100 ಕರು ಆಗುವ ತನಕವೂ ಕೂಡ ನೀನು ಗೋ ಸೇವೆಯನ್ನು ಮಾಡಬೇಕು. ಒಂದು ಹಸುವಿಂದ ಮುಂದೆ ಬೆಳೆಯುತ್ತಾ ಬೆಳೆಯುತ್ತಾ 100 ಕರುವನ್ನ ಹಾಕುವ ತನಕ ನೀನು ಗೋ ಸೇವೆಯನ್ನು ಮಾಡಬೇಕು ಅಂತಕ್ಕಂತಹ ಆಜ್ಞೆಯನ್ನ ದಿಲೀಪ ಮಹಾರಾಜನಿಗೆ ಕೊಡ್ತಾನೆ. ಆ ವಂಶದ ಶಾಪ ನಿವೃತ್ತಿ ಆಗಬೇಕಾದ್ರೆ ಆ ಹಸು 100 ಸಂತತಿಯನ್ನು ದಾಟಬೇಕು, ಅಲ್ಲಿಯ ತನಕ ನೀನು ಗೋ ಸೇವೆಯನ್ನು ಮಾಡಬೇಕು. ಮಹಾರಾಜ ರಾಜ್ಯಭಾರವನ್ನು ಮಾಡೋದನ್ನು ಬಿಟ್ಟು ಗೋಸೇವೆಯನ್ನು ಮಾಡಿಕೊಂಡು ಕೂತ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಅಂದ್ರೆ ಆ ತಾಳ್ಮೆ ಹೇಳ್ತಕ್ಕಂಥದ್ದು ಹಿಂದೆಲ್ಲ ಎಷ್ಟಿತ್ತು. ಇವತ್ತು ಒಂದು ದಿವಸ ರಾಜಕಾರಣ ಬಿಟ್ಕೊಂಡ್ರೆ ಇವತ್ತ ಬದುಕಲಿಕ್ಕೆ ಆಗೋದಿಲ್ಲ. ಹಿಂದೆ ರಾಜ ಮಹಾರಾಜರಾಗಿರ್ತಕ್ಕಂಥ ಒಂದು ದಿಲೀಪ ಮಹಾರಾಜ ಒಂದು ಹಸುವನ್ನ ಕೊಟ್ಟಾಗ ಆ ಹಸು ಮುಂದಿನ ಕರು ಅಲ್ಲ, 100 ಕರು ಹಾಕುವ ತನಕವೂ ಕೂಡ ಹಸುವನ್ನ ಸೇವೆಯನ್ನು ಮಾಡ್ಕೊಂಡಿರ್ಬೇಕಾದಂತಹ ಒಂದು ಸ್ಥಿತಿ, ಆ ವಂಶದ ಅರಿಷ್ಟಗಳ ನಿವೃತ್ತಿಯಾಗಬೇಕಾದ್ರೆ ಅಂತಹ ಕಾಮಧೇನುವನ್ನ ಬಹಳ ಆತ್ಮೀಯವಾಗಿ ಅವನು ಸಾಕಿರ್ತಾನೆ. ಅದು ಕೇಳಿದನ್ನು ಕೊಡ್ತಕ್ಕಂಥ ಸಾಮರ್ಥ್ಯ ಉಳ್ಳದ್ದು. ಅಂತಹ ಕಾಮಧೇನು ಇವತ್ತು ನಮ್ಮ ಇಕ್ಷ್ವಾಕು ಕುಲದ ಅಧಿದೇವತೆಯಾಗಿರತಕ್ಕಂತಹದ್ದು. ಭೂಮಿಯನ್ನ ಉದ್ಧಾರವನ್ನು ಮಾಡಲಿಕ್ಕೆ ದೇವಲೋಕದಿಂದ ಬಂದಿರತಕ್ಕಂತಹ ಹಸು ಅದು ಅಂತ ಕರೀತಾರೆ. ಕಾಮಧುಕು, ಕಾಮಧೇನು ಆಗಿದೆ, ಆ ಸ್ವರೂಪ ತಾನಾಗಿದ್ದೇನೆ. ಪ್ರಜನಶ್ಚಾಸ್ಮಿ ಕಂದರ್ಪಃ. ಪ್ರಜನಃ ಸಂತಾನೋತ್ಪತ್ತಿಯಲ್ಲಿ ಕಂದರ್ಪ ಮನ್ಮಥನ ಸ್ವರೂಪ ತಾನಾಗಿದ್ದೇನೆ. ಸರ್ಪಾಣಾಂ ಅಸ್ಮಿ ವಾಸುಕಿ. ನವನಾಗಗಳಲ್ಲಿ ವಾಸುಕಿ ಹೇಳ್ತಕ್ಕಂಥದ್ದು ಅತ್ಯಂತ ಪ್ರಬಲವಾಗಿರ್ತಕ್ಕಂಥದ್ದು. ಕ್ಷೀರ ಸಮುದ್ರ ಮಥನವನ್ನು ಮಾಡುವಾಗ ಆ ಪರ್ವತಕ್ಕೆ ಸುತ್ತ ಹಾಕಿರ್ತಕ್ಕಂತಹದ್ದು, ಒಂದು ಭಾಗ ದೇವತೆಗಳು, ಇನ್ನೊಂದು ಭಾಗ ರಾಕ್ಷಸರು ಆ ಕ್ಷೀರ ಸಮುದ್ರದ ಮಥನವನ್ನು ಮಾಡ್ತಾರೆ. ಅಷ್ಟು ಉದ್ದವಾಗಿರ್ತಕ್ಕಂಥದ್ದು ವಾಸುಕಿ. ಶ್ರೀಕೃಷ್ಣ ನರ್ತನವನ್ನು ಮಾಡಿ ಹೆಡೆಯ ಮೇಲೆ ನಿಂತ್ಕೊಂಡು ನರ್ತನವನ್ನು ಮಾಡಿರ್ತಕ್ಕಂತಹ ಒಂದು ಚಿತ್ರಣವನ್ನು ನಾವು ಗಮನಕ್ಕೆ ತಂದುಕೊಂಡ್ರೆ ಆ ವಾಸುಕಿಯ ಸ್ವರೂಪ ನಮಗೆ ಗೊತ್ತಾಗುತ್ತೆ. ಇದು ಲಕ್ಷ್ಮಣನ ಅವತಾರ ಹೇಳ್ತಕ್ಕಂಥದ್ದನ್ನು ಕೂಡ ರಾಮಾಯಣದಲ್ಲಿ ಹೇಳಿದ್ದಾರೆ. ಪತಂಜಲಿಯು ಕೂಡ ಈ ವಾಸುಕಿಯ ಅವತಾರನೇ ಆಗಿದ್ದಾನೆ ಹೇಳ್ತಕ್ಕಂಥದ್ದನ್ನ ಶಾಸ್ತ್ರಗಳು ಸಮ್ಮತ ಮಾಡ್ತಾವೆ. ಸರ್ಪಾಣಾಮಸ್ಮಿ ವಾಸುಕಿ ಅನಂತಶ್ಚಾಸ್ಮಿ ನಾಗಾನಾಂ ವರುಣೋ ಯಾದಸಾಮಹಂ.
ಪಿತೃಣಾಂ ಅರ್ಯಮಾ ಚಾಸ್ಮಿ ಯಮ ಸಂಯಮತಾಮಹಂ ಅನಂತಶ್ಚಾಸ್ಮಿ ನಾಗಾನಾಂ. ಅನಂತ, ಕಪಿಲ ಮುಂತಾದಂತಹ ನವನಾಗಗಳು ಪ್ರಸಿದ್ಧವಾದದ್ದು. ಅದರಲ್ಲಿ ಅನಂತನನ್ನ ನಾಗಗಳಲ್ಲಿ ಶ್ರೇಷ್ಠವಾದದ್ದು. ಇವತ್ತು ನಾವು ಅನಂತನ ಚತುರ್ದಶಿಯನ್ನು ಮಾಡುವಾಗ ಆ ಸರ್ಪಗಳ ಸ್ವರೂಪವನ್ನು ಮಾಡ್ತೀವಿ. 9 ಎಡೆಯ ಸ್ವರೂಪವನ್ನು ಮಾಡಿ ದರ್ಬೆಯಲ್ಲಿ ಮಾಡ್ಕೊಳ್ತೀವಲ್ಲ, ಅದು ನಾಗನ ಸ್ವರೂಪ, ಅನಂತನ ಸ್ವರೂಪ. ಹಾಗಾಗಿ ನಾಗಗಳಲ್ಲಿ ಅನಂತ ಅತ್ಯಂತ ಶ್ರೇಷ್ಠನಾದಂಥವನು, ವಿಷ್ಣುವಿನ ಸಾಕ್ಷಾತ್ ಅಂಶವನ್ನ ಹೊಂದಿರತಕ್ಕಂಥವನು ಅಂತ ಹೇಳೋದು ಧರ್ಮಶಾಸ್ತ್ರದಲ್ಲಿ ಒಪ್ಪಿಕೊಂಡಿರತಕ್ಕಂಥ ವಿಷಯ. ಹಾಗಾಗಿ ಅನಂತಹ ನಾಗಾಣ ಅನಂತಹ, ನಾಗಗಳಲ್ಲಿ ನಾನು ಅನಂತನ ಸ್ವರೂಪವನ್ನು ಹೊಂದಿರತಕ್ಕಂಥವನು. ವರುಣನಲ್ಲಿ ಯಾದಸಾಮಹಂ, ಯಾದಸ್ ಎನ್ನತಕ್ಕಂತಹದ್ದು ಜಲಗಳ ಅಧಿಪತಿ, ವರುಣ ನೀರಿಗೆಲ್ಲ ಅಧಿಪತಿ. ಇವತ್ತು ನಾವು ಯಾವುದೇ ಪೂಜೆಯನ್ನ ಕಲಶದಲ್ಲಿ ಮಾಡುವಾಗ ದೇವತೆಗಳ ಆವಾಹನೆಯನ್ನ ಮಾಡೋದಕ್ಕಿಂತ ಮೊದಲು ವರುಣನನ್ನ ಆವಾಹನೆ ಮಾಡ್ಕೊಳ್ತೀವಿ. ಯಾಕೆ ಅಂತ ಕೇಳಿದ್ರೆ ನಮಗೂ ಪರಮಾತ್ಮನಿಗೂ ಮೀಡಿಯೇಟರ್ ಯಾರು? ವರುಣ. ಹಾಗಾಗಿ ವರುಣನನ್ನ ಸಂತೃಪ್ತಿಯನ್ನು ಮಾಡಿ ವರುಣನ ಮೂಲಕವಾಗಿ ನಾವು ಕೊಡತಕ್ಕಂತಹ ಪೂಜಾದಿಗಳನ್ನ ಪರಮಾತ್ಮನಿಗೆ ಸಲ್ಲಿಸ್ತೇವೆ. ಹಾಗಾಗಿ ಜಲಾಧಿಪ ದೇವತೆಗಳಿಗೂ ಮತ್ತು ಮನುಷ್ಯನಿಗೂ ಮಧ್ಯ ಸಂಪರ್ಕವನ್ನ ಕೊಡತಕ್ಕಂಥವನಾಗಿದ್ದಾನೆ. ಹಾಗಾಗಿ ನಾನು ವರುಣನ ಸ್ವರೂಪವನ್ನ ಇಲ್ಲಿ ಹೇಳ್ತಾ ಇದ್ದೇನೆ. ಪಿತೃಣಾಂ ಅರ್ಯಮಾ ಶಾಸ್ಮಿ, ಅರ್ಯಮಾ ದೇವತೆಗಳು ವಸು ರುದ್ರ ಆದಿತ್ಯ ಸ್ವರೂಪವನ್ನ ಹಂತವನ್ನು ಹೇಳ್ತಾರೆ. ಈ ಮೂರೂ ಕೂಡ ಸೇರತಕ್ಕಂತಹ ಗುಣತ್ರಯಗಳಿಂದ ವಿಮೋಹಗೊಳಿಸ್ತಕ್ಕಂತಹದ್ದು ಅರ್ಯಮಾ ದೇವತೆಗಳು. ಈ ಅರ್ಯಮಾ ದೇವತೆಗಳು ತೃಪ್ತಿಯಾದರೆ ಮಾತ್ರ ನಾವು ಕೊಡತಕ್ಕಂತಹ ಹವಿರ್ಭಾಗಗಳು ದೇವತೆಗಳಿಗೆ ಹೋಗುತ್ತೆ. ಇಲ್ಲವಾದ್ರೆ ಇವರು ಮಧ್ಯದಲ್ಲಿ ಗೇಟ್ ಹಾಕ್ಬಿಡ್ತಾರೆ. ಪಿತೃಗಳಿಗೆ ಅರ್ಪಿತವಾಗಿಲ್ಲದೆ ಹೋದ್ರೆ ದೇವತೆಗಳಿಗೆ ನಾವು ಎಷ್ಟೇ ಕೊಟ್ಟರು ದೇವತೆಗಳಿಗೆ ಹೋಗಿ ತಲುಪಲಿಕ್ಕೆ ಆಗೋದಿಲ್ಲ. ಇವರು ಮಧ್ಯದಲ್ಲಿ ಅದನ್ನು ತಡೆದು ಬಿಡ್ತಾರೆ. ಹಾಗಾಗಿ ನಮ್ಮನ್ನ ನೇರವಾಗಿ ದೇವತೆಗಳಿಗೆ ಸಂಪರ್ಕವನ್ನು ಮಾಡ್ತಕ್ಕಂತಹ ದೇವತೆ ಯಾರು ಅಂತ ಕೇಳಿದ್ರೆ ಈ ಪಿತೃ ಅರ್ಯಮಾ ದೇವತೆಗಳು. ಆ ಅರ್ಯಮಾ ಪಿತೃಗಳ ರೂಪದಲ್ಲಿ ನಾನು ಅರ್ಯಮನ ಸ್ವರೂಪದಲ್ಲಿ ಇರ್ತಕ್ಕಂಥವನಾಗಿದ್ದೇನೆ. ಯಮಃ ಸಂಯಮತಾಮಹಂ, ಯಮ ಸಂಯಮದಲ್ಲಿ ಯಾರಿಗೂ ಕೂಡ ಕನಿಕರ ಇಲ್ಲ. ಯಮನ ವಿಷಯದಲ್ಲಿ ಯಾರನ್ನೂ ಕೂಡ ಅವನು ಕನಿಕರವನ್ನು ಮಾಡೋದಿಲ್ಲ, ಯಾರಿಗೂ ಅರ್ಜೆಂಟ್ ಮಾಡೋದಿಲ್ಲ. ಆ ಕಾಲ ಬರಬೇಕು, ಅವನು ತೆಗೆದುಕೊಂಡು ಹೋಗ್ಬೇಕು. ಕಾಲಕ್ಕಿಂತ ಮೊದಲು ತೆಗೆದುಕೊಂಡು ಹೋಗೋದಿಲ್ಲ, ಕಾಲ ಆದ್ಮೇಲೆ ಒಂದು ನಿಮಿಷನೂ ಕೂಡ ಬಿಡೋದು ಇಲ್ಲ. ಹಾಗಾಗಿ ಸಂಯಮ, ನಮ್ಮ ತಾಳ್ಮೆಗಳಿಗೆ ನಾವು ದೃಷ್ಟಾಂತವನ್ನು ಕೊಡೋದಿದ್ರೆ ಯಮನೇ.
ಆ ಯಮನಷ್ಟು ತಾಳ್ಮೆ ಇರತಕ್ಕಂಥವರು ಬೇರೆ ಯಾರೂ ಕೂಡ ನಮಗೆ ಇಹಲೋಕದಲ್ಲಿ, ಪ್ರಪಂಚದಲ್ಲಿ, ಪುರಾಣ ಪ್ರಪಂಚದಲ್ಲಿಯೂ ಕೂಡ ಸಿಗತಕ್ಕಂಥವರಲ್ಲ. ಹಾಗಾಗಿ ತಾಳ್ಮೆಗಳಲ್ಲಿ ಯಮನ ಸ್ವರೂಪವನ್ನ ನಾನು ಹೊಂದುತ್ತೇನೆ. ಪ್ರಹ್ಲಾದ ಶಾಸ್ಮಿ ದೈತ್ಯಾನ ಕಾಲಃ ಕಲಯತಾಮಹಂ ಮೃಗಾಣಾಂಚ ಮೃಗೇಂದ್ರೋಹಂ ವೈನತೇಯಶ್ಚ ಪಕ್ಷಿಣಾಂ. ದೈತ್ಯರಲ್ಲಿ ಅವರಲ್ಲೂ ಕೂಡ ಅತ್ಯಂತ ಉತ್ತಮರಿದ್ದಾರೆ. ಅಂತಹ ಉತ್ತಮವಾಗಿರ್ತಕ್ಕಂಥ ದೈತ್ಯರು ಯಾರು ಅಂತ ಕೇಳಿದ್ರೆ ಪ್ರಹ್ಲಾದ. ಅವನು ಕೂಡ ದೈತ್ಯ ಕುಲ ಸಂಭೂತನೇ. ದೈತ್ಯನಾಗಿದ್ದರೂ ಕೂಡ ಪರಮ ಭಾಗವತನಾಗಿರತಕ್ಕಂಥವನು. ಅಂತಹ ಪರಮ ಭಾಗವತ ಸ್ವರೂಪದ ಪ್ರಹ್ಲಾದನ ಸ್ವರೂಪದಲ್ಲಿ ದೈತ್ಯರಲ್ಲಿಯೂ ಕೂಡ ನಾನು ಇರತಕ್ಕಂಥವನಾಗಿದ್ದೇನೆ. ಕಾಲಃ ಕಲಯತಾಮಹಂ, ಲೋಕದಲ್ಲಿ ನಾನು ಕಾಲ ಸ್ವರೂಪ, ಪ್ರತಿಯೊಂದನ್ನೂ ಕೂಡ ನೋಡ್ತಕ್ಕಂಥವನು. ಕಾಲವನ್ನು ಬಿಟ್ಟು ಏನನ್ನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. 14 ಜನ ನಮ್ಮನ್ನ ಸದಾ ನೋಡ್ತಾ ಇರ್ತಕ್ಕಂಥವ್ರು ಅಂತ ಹಿಂದೊಮ್ಮೆ ಹೇಳಿದ್ದೀನಿ. ಯಾವ್ಯಾವುದು? ಆದಿತ್ಯ ಚಂದ್ರ ಅನಲಾನಿಲೌಚ ದ್ಯೌರ್ಭೂಮಿರಾಪೋ ಹೃದಯಂ ಯಮಶ್ಚ ಅಹಶ್ಚ ರಾತ್ರಿಶ್ಚ ಉಭೇ ಚ ಸಂಧ್ಯೆ ಧರ್ಮಶ್ಚ ಜಾನಾತಿ ನರಸ್ಯ ವೃತ್ತಂ. ಈ 14 ಜನರಲ್ಲಿ ಒಬ್ರಲ್ಲ ಒಬ್ರು ನಮ್ಗೆ ಅಂಟ್ಕೊಂಡೇ ಇರ್ತಾರೆ. ಅವ್ರು 14 ಜನರನ್ನು ಬಿಟ್ಟು ನೀವು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದಿತ್ಯ ಹಗಲಲ್ಲಿರ್ತಾನೆ, ಒಂದ್ ವೇಳೆ ಹಗಲಲ್ಲಿ ಮಾಡೋಲ್ಲ ರಾತ್ರಿ ಮಾಡ್ತೀನಿ ಅಂತ ಚಂದ್ರ ಬಂದ್ಬಿಡ್ತಾನೆ. ಅದು ಎರಡೂ ಜನರನ್ನು ತಪ್ಕೊಂಡು ಮುಸ್ಸಂಜೆ ಮಾಡ್ತೀನಿ ಅಂದ್ರೆ ಸಂಧ್ಯಾಕಾಲ ಬಂದ್ಬಿಡುತ್ತೆ.